ನನ್ನ ಸಿನಿಮಾ ರಂಗದ ಗುರು ಹಿರಿಯರ ಆಶೀರ್ವಾದ ಪಡೆದುಕೊಂಡು ಮಾತಾಡ್ತೀನಿ. ಯಾಕಂದ್ರೆ ಅವರು ಆಶೀರ್ವಾದ ಇದೆ ಅಂತ ಅನ್ಕೊಂಡಿದ್ದೀನಿ, ಭಾವಿಸ್ತೀನಿ. ಪ್ರತಿಯೊಬ್ಬರಿಗೂ ಇವತ್ತು ಭೀಮನ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ, ಭೀಮನಷ್ಟೇ ಆಯುಸ್ಸು, ಧೈರ್ಯ, ಬಲ ಎಲ್ಲ ಬರಲಿ ಅನ್ನೋದು ಒಂದು ಚಿತ್ರರಂಗಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ಮೊದಲಿಗೆ ಚಿತ್ರದ ಹೆಸರು ಶಿವಗಂಗಾ. ಇದು ಒಂದು ಯಾವುದೇ ವ್ಯಕ್ತಿಗೆ, ಯಾವುದೇ ಊರಿಗೆ, ಯಾವುದೇ ಕತೆಗೆ, ಯಾವುದೇ ಭಾಷೆಗೂ ಸಂಬಂಧಪಟ್ಟಿದ್ದ ಕತೆ ಅಲ್ಲ. ಇದು ಶಿವಗಂಗಾ ಅನ್ನೋದು ಒಂದು ಪಾತ್ರದ ಹೆಸರು. shiva ganga ಒಂದು ಹುಡುಕಾಟದ ಪಾತ್ರ. ನಾವು ಪ್ರತಿ ಪ್ರತಿ ನಿಮಿಷ, ಪ್ರತಿ ಕ್ಷಣ, ಬೆಳಗ್ಗೆ ಎದ್ದೇಳೋದ್ರಿಂದ ಮಲಗುವವರೆಗೂ ಹುಡುಕಾಟದಲ್ಲೇ ಇರ್ತೀವಿ ಜೀವನದಲ್ಲಿ, ಈ ಜಂಜಾಟದಲ್ಲಿ. ಅದೇ ರೀತಿ ಇದರಲ್ಲಿ ಒಂದು ಹುಡುಕಾಟ. ಇದರಲ್ಲಿ ನಾಯಕ ನಾಯಕಿ ಅನ್ನೋದಕ್ಕಿಂತ ಅದಕ್ಕಿಂತ ದೊಡ್ಡ ನಾಯಕ ನಾಯಕಿ ಅಂದ್ರೆ ಆ ಒಂದು ಹಳೆಯ ಬಂಗ್ಲೆ ನೋಡಿದ್ರಲ್ಲ ಟೀಸರ್ ಅಲ್ಲಿ ನೀವು, ಅವರೇ ಅದೇ ಆ ಬಂಗ್ಲೆನೇ ಹೀರೋ ಈ ಸಿನಿಮಾಗೆ. ಅದೇ ಹುಡುಕಾಟ, ಅದೇ ಕತೆ. ಬಟ್ ಇದು ಯಾವ ತರ ಅಂದ್ರೆ ಲವ್ ಸ್ಟೋರಿನೂ ಇದೆ, ಒಂದು ರೈತರದು ಒಂದು ಸಂಬಂಧಪಟ್ಟಂತ ಒಂದು ಕತೆ ಇದೆ, ಪ್ರತಿಯೊಂದು ಇದೆ. ಬಟ್ ಇದರಲ್ಲಿ ವಿಶೇಷತೆ ಏನಂದ್ರೆ ನನ್ನ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ನ ಶೂಟ್ ಮಾಡಿ ತೋರಿಸ್ತಾರೆ ಒಂದು ಕೆಲವು ಇದರಲ್ಲಿ. ಬಟ್ ನಾನು ಈ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಶೂಟ್ ಮಾಡಿಲ್ಲ, ತೆರೆ ಮೇಲೆ ಬರುತ್ತೆ ಕ್ಲೈಮ್ಯಾಕ್ಸ್. ಶೂಟಿಂಗ್ ಮಾಡಿಲ್ಲ, ಕ್ಲೈಮ್ಯಾಕ್ಸ್ ಎಲ್ಲೂ ಶೂಟ್ ಮಾಡಿಲ್ಲ, ಬಟ್ ತೆರೆ ಮೇಲೆ ಬರುತ್ತೆ ಕ್ಲೈಮ್ಯಾಕ್ಸ್. ಇದೇ ವಿಶೇಷತೆ. ಅದೇ ಸರ್ ಸಿನಿಮಾ ನೋಡ್ಬೇಕು. ಯಾಕಂದ್ರೆ ಕತೆ ನಾನು ಮಾಡ್ಕೊಬೇಕಾದ್ರೆ ಕ್ಲೈಮ್ಯಾಕ್ಸ್ ಹುಡುಕದೆ ಸಿಗ್ತಾ ಇಲ್ಲ. ಏನೀಗ ಅಂದ್ರೆ beginning opening shot, opening scene ಬಂದ್ಬಿಟ್ಟು ನಾನೇ ಫಸ್ಟ್ ಬರೋದು ಇದ್ರಲ್ಲಿ ಡೈರೆಕ್ಷನ್ ಆಗಿ. ಒಂದು ನೋಡಿದ್ರಿ ಲಿರಿಕಲ್ ವಿಡಿಯೋದಲ್ಲಿ ಪೇಪರ್ ಅಳಿಸ್ತಾ ಇದ್ದೆ. ಈ ಪೇಪರ್ ಹರಿದು ಬಿಸಾಕದ್ಮೇಲೆ ಎಂಡಿಂಗ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಬರ್ತೀನಿ ನಾನು, ಓಕೆನಾ? ಅಂದ್ರೆ ನನ್ನ ಒಬ್ಬನೇ ಅಲ್ಲ, ಇಡೀ ಒಂದು ಚಿತ್ರರಂಗದ ಬಗ್ಗೆನೇ ಒಂದು ಹೋಗುತ್ತೆ ಲಾಸ್ಟ್ಗೆ. ಸಿನಿಮಾ ಜರ್ನಿ ಬಗ್ಗೆ ಹೋಗುತ್ತೆ, ಸಿನಿಮಾ ಕಥೆ ಬಗ್ಗೆ ಅಲ್ಲಿ ಬರುತ್ತೆ, ಆಮೇಲೆ ಒಂದು ಗಾಂಧಿನಗರದ ಒಂದು ಥಿಯೇಟರ್ಸ್ಗಳ ಬಗ್ಗೆ ಬರುತ್ತೆ. ಪ್ರತಿಯೊಂದನ್ನು ಒಂದು ಕಂಟೆಂಟ್ ಅಂದ್ರೆ ಈಗಿನ ಜನರೇಷನ್ ಏನಿದೆಯೋ ಅದನ್ನ ರಿಯಲ್ ಶೂಟ್ ಮಾಡಿದೀನಿ. ಅಂದ್ರೆ ಶೂಟ್ ಮಾಡಿದಿಲ್ಲ, ಮೈಂಡ್ ಅಲ್ಲಿ ಶೂಟ್ ಮಾಡ್ಕೊಂಡಿದ್ದೀನಿ. ಅದು ಕ್ಲೈಮ್ಯಾಕ್ಸ್, ಅದೇ ವಿಶೇಷ ಈ ಸಿನಿಮಾದಲ್ಲಿ. ಯಾಕಂದ್ರೆ ನಾನು ಎಲ್ಲೂ ಶೂಟ್ ಮಾಡಿಲ್ಲ. ನಮ್ಮ ಇವರು ಪ್ರೊಡ್ಯೂಸರ್ ಕುಮಾರ್ ಅವರು ಕೂಡ ಹೇಳಿದ್ರು, ಗುರುಮೂರ್ತಿ ಅವರು ಕೂಡ ಕೇಳಿದ್ರು, ಕತೆ ಅವ್ರಿಗೆ 90% ಗೊತ್ತಿಲ್ಲ, ಬಟ್ ಬರೀ 10% ಅಷ್ಟೇ ಅವ್ರ ಪಾತ್ರದ ಬಗ್ಗೆ ಗೊತ್ತಷ್ಟೇ. ಪ್ರತಿಯೊಬ್ಬರಿಗೂ ಯಾರಿಗೂ ಕತೆ ಹೇಳಿಲ್ಲ. ಅವರು ಕತೆನ ಬರೀ ಅವ್ರ ಪಾತ್ರದ ಬಗ್ಗೆ ಮಾತ್ರ ವಿವರಣೆ ಮಾಡಿದ್ದೀನಿ. ಅವ್ರ ಪಾತ್ರನ ಅಚ್ಚುಕಟ್ಟಾಗಿ ಎಲ್ಲರೂ ಪ್ರತಿಯೊಬ್ಬರು ಮಾಡಿದ್ದಾರೆ. ಅವರು ನಮ್ಮ ಸಂತೋಷ್ ಆಗ್ಬೋದು, ಪುಷ್ಪಾ ಮೇಡಮ್ ಆಗ್ಬೋದು, ಭಾಗ್ಯ ಮೇಡಮ್ ಆಗ್ಬೋದು, ಪ್ರತಿಯೊಬ್ಬರು ಎಲ್ಲ ಅವ್ರವ್ರ ಪಾತ್ರಗಳು ಮಾಡಿದ್ದಾರೆ. ಬಟ್ ತೆರೆಗೆ ಬಂದ್ಮೇಲೆ ನಮ್ಮ ಏನಿದೆ ಕತೆ ಅನ್ನೋದು ಅವ್ರಿಗೆ ಅರ್ಥ ಆಗುತ್ತೆ, ಅದುವರೆಗೂ ಯಾರಿಗೂ ಅರ್ಥ ಆಗಲ್ಲ. ಯಾಕಂದ್ರೆ ನನ್ನ ಮೈಂಡಲ್ಲಿ ಬಿಟ್ಕೊಡ್ಬಾರ್ದು ಅನ್ನೋದು ನನ್ನ ಒಂದು ಆಸೆ. ಯಾಕಂದ್ರೆ ಕೆಲವು ಸಿನಿಮಾಗಳು ಬಿಟ್ಕೊಟ್ಬಿಟ್ಟೆ ನಾನು ಮಾತಾಡಿ ಮಾತಾಡಿ ಸ್ವಲ್ಪ ಕತೆ ಲೀಕ್ ಆಯ್ತು. ಬಟ್ ಈಗ ಕ್ಲೈಮ್ಯಾಕ್ಸ್ ಅಂತೂ ಅದ್ದೂರಿಯಾಗಿದೆ. ಇದೆ ಸರ್ ವಿಶೇಷತೆ ಈ ಸಿನಿಮಾದಲ್ಲಿ. ಸರ್ ನಂದು ಇದು 8ನೇ ಸಿನಿಮಾ ಸರ್ ಇದು. ಸ್ಟೋರಿ ಎಲ್ಲ ನಮ್ದ್ರಲ್ಲೇ ನಾನೇ ಮಾಡ್ಕೊಂಡು ಸ್ಕ್ರೀನ್ ಪ್ಲೇ ಎಲ್ಲ ಮಾಡೋದು. ಈಗ ಬಂದ್ಬಿಟ್ಟು ಈ ಸಿನಿಮಾ 25 ಡೇಸ್ ಒಂದೇ ಶೆಡ್ಯೂಲಲ್ಲಿ ಮುಗಿಸ್ಕೊಂಡಿದ್ದೀನಿ. ಸಾಂಗ್ ಎರಡಿದೆ. ಸಾಂಗ್ ಬಿಟ್ಟಿಲ್ಲ, ಬರೀ ಲಿರಿಕಲ್ ವಿಡಿಯೋ ಮಾತ್ರ ಮಾಡಿದ್ದು. ಆ ಸಾಂಗ್ಗೆ ಸ್ವಲ್ಪ ನನಗೆ ಯಾಕೋ ಇನ್ನೂ ಅದು ಅಡ್ಜಸ್ಟ್ ಆಗಿಲ್ಲ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. SFX mixing ಎಲ್ಲ ನಡೀತಾ ಇದೆ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ ಸಾಂಗ್ ಮಾತ್ರ. ಒಂದು ಸೌಂಡ್ ಮಾಡುತ್ತೆ ಅನ್ನೋ ಸಾಂಗು ನನ್ನ ಆಸೆ.
ಸರ್, ಇದು ಬಂದ್ಬಿಟ್ಟು ಮಂಡ್ಯ ಸುತ್ತಮುತ್ತ ಮಾಡಿದ್ದೀನಿ. ಕುಂಬಳಗೋಡು ಮೇನ್ ಟಾರ್ಗೆಟ್ ಮಾಡ್ಕೊಂಡಿದ್ದೀನಿ ಕತೆಗೆ. ಅದು ಬಿಟ್ರೆ ಇನ್ನ ಬೆಂಗಳೂರು, ದೊಡ್ಡಬಳ್ಳಾಪುರ ಸರ್, ಸಾರಿ, ದೊಡ್ಡಬಳ್ಳಾಪುರ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ರೋಡ್ ಮೇಲೆ ಮಾಡಿದ್ದೀನಿ. ಒಂದು ಕತೆಗೆ ಏನಿದೆಯೋ ಅಷ್ಟೇ ಮಾಡಿದ್ದೀನಿ. ಆಮೇಲೆ ಆಕ್ಟಿಂಗ್ ಅಷ್ಟೇ ಸರ್. ಇಲ್ಲಿ ಕೂತಿದಾರಲ್ಲ, ರಿವಂಶ್ ಅವರು ಆಗ್ಬೋದು, ಸಂಗೀತ ಅವ್ರು ಆಗ್ಬೋದು, ಕುಮಾರ್ ಆಗ್ಬೋದು, ಪ್ರತಿಯೊಬ್ಬರು ಅವ್ರಿಗೆ ಹೊಸಬರ ತರ ನನಗೆ ಅನಿಸ್ಲಿಲ್ಲ ನನಗೆ. ಏನಕ್ಕೆ ಅಂದ್ರೆ ಕತೆ ಆ ಥರ ಇತ್ತು, ಕತೆ ಆ ಥರ ಇತ್ತು. ಒಂದು ನೋಡ್ತಾ ಇದ್ರೆ ನೀವೇ ಈಗ ನಿಮಗೆ ಅನ್ಸಿದ್ದೇನೋ ನನಗೆ ಗೊತ್ತಿಲ್ಲ. ರಿಯಾಲಿಟಿ ಅಂದ್ರೆ ಒಂದು ಶಿವು ಅನ್ನೋ ಕ್ಯಾರೆಕ್ಟ್ರು ಪ್ಲಸ್ ಶ್ಯಾಮ್ ಎರಡು ಕ್ಯಾರೆಕ್ಟರ್ ನಿಭಾಯಿಸಿದ್ದಾರೆ. ಫಸ್ಟ್ ಸಿನಿಮಾದಲ್ಲೇ ಡಬಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸಸ್ಪೆನ್ಸ್ ಏನಂದ್ರೆ ಇದರಲ್ಲಿ ಮೇನ್ ಏನಂದ್ರೆ ಹುಡುಕಾಟ ಇಷ್ಟೇ ಸರ್ ನಂದು ಹೇಳೋದು, ಹುಡುಕಾಟ. ಬಟ್ ಆ ಹುಡುಕಾಟ ಏನು, ಏನಕ್ಕೆ ಇದೇ ಸಸ್ಪೆನ್ಸ್. ಇದು ಬಿಗಿನಿಂಗ್ ಒಂದಲ್ಲ, ಬಿಗಿನಿಂಗ್ ಇದು ಸಾರಿ ಪಾರ್ಟ್ 2 ಇದು ಸಿನಿಮಾ ಬರ್ತಾ ಇರೋದು, ಬಿಗಿನಿಂಗ್ ಆಮೇಲೆ ಬರುತ್ತೆ. ಈ ತರ ಕತೆ ಮಾಡ್ಕೊಂಡಿದ್ದೀನಿ. ಬಟ್ ಇನ್ನೂ ಅದನ್ನ ಅಲ್ಲೂ ಪ್ರಮೋಷನ್ಸ್ ಇದು ಮಾಡ್ತಾ ಇಲ್ಲ, ಪೋಸ್ಟರ್ ಡಿಸೈನ್ಸ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಲ್ಲಿ ನಡೀತಾ ಇದೆ. ಇನ್ನೊಂದು ಅತಿ ಬೇಗನೆ ರೆಡಿ ಆಗುತ್ತೆ ಸರ್.
ನಿಮಗೆ ಗಾಂಧಿನಗರದಲ್ಲಿ ಹುಡುಕಿ ಸಿಗ್ತಾ ನಿಮಗೆ?
ಸರ್
ನಿಮಗೆ ಸಿಗ್ತಾ ಗಾಂಧಿನಗರದಲ್ಲಿ ಸಿಕ್ಕಿರೋದು?
ಸರ್ ನನಗೆ ಸಿಕ್ಕಿದೆ ಸರ್. ಅದು ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಅದು ಕ್ಲೈಮ್ಯಾಕ್ಸ್ ಬರೋವರೆಗೂ ನಾನು ಏನು ಮಾಡೋಕ್ಕಾಗಲ್ಲ ಸರ್. ಯಾಕಂದ್ರೆ ಇನ್ನೂ ನಮ್ಮ ಟೀಮಲ್ಲಿ ಹುಡುಕ
ನೋಡೋಣ, ನಿಮಗೆ ಸಿಕ್ಕಿದ್ಯಾ ಅಂತ ಕೇಳ್ತಾರೆ.
ಸರ್, ನನಗೂ ಸಿಕ್ಲಿಲ್ಲ ಸರ್, ಅದು ಹುಡುಕ್ತಾ ಇದ್ದೀನಿ ಸರ್, ಸಿಕ್ಲಿಲ್ಲ.
ಯಾಕೆ ಸಿಕ್ಕಿಲ್ಲ?
ಯಾಕಂದ್ರೆ
ಏನು ಸಿನಿಮಾ ಮಾಡಿದ್ರೆ ನಿಮ್ಗೆ ಯಾಕೆ ಸಿಕ್ಕಿಲ್ಲ?
ಸರ್ ನನಗೆ ಏನಕ್ಕೆ ಅಂದ್ರೆ ಸರ್, ನನಗೆ ಅನ್ಸಿದ್ದು ಅಲ್ಲಿಗಂಟ ಹೋಗ್ಲಿಲ್ಲ ಸರ್. ನಾನು ಅಲ್ಲಿಗಂಟ ಇನ್ನೂ ಹೋಗ್ಲಿಲ್ಲ ಸರ್ ನಾನು. ಯಾಕಂದ್ರೆ ಇನ್ನೂ ನಾನು ಚಿಕ್ಕವನು, ಇನ್ನೂ ನಾನು ಕಲಿತಾ ಇದ್ದೀನಿ ಕೆಲಸನ. ಕಲಿತು ಇನ್ನೂ ನಾನು ಬರ್ಬೇಕಂದ್ರೆ ಅಲ್ಲಿಗೆ ಕಾಲಿಡ್ಬೇಕಂದ್ರೆ ಇನ್ನೂ ಸ್ವಲ್ಪ ನಾವು ಏನಾದರೂ ಒಂದು ಬ್ಯಾಕ್ಗ್ರೌಂಡ್ ಮಾಡ್ಕೊಂಡು ಹೋಗ್ಬೇಕನ್ನೋದು ನನ್ನ ಆಸೆ ಸರ್.
ಆ ಬ್ಯಾಕ್ಗ್ರೌಂಡ್ ಅವ್ರ ಬಗ್ಗೆ ಹೇಳಿದಿರಾ?
ಯಾರ ಬಗ್ಗೆ ಸರ್?
ಬ್ಯಾಕ್ಗ್ರೌಂಡ್ ಇರೋರ ಬಗ್ಗೆ ಹೇಳಿದಿರಾ ಅಲ್ಲಿ?
ಇಲ್ಲ ಸರ್, ಇಲ್ಲ. ನಾನು ಹೇಳಿದೆ ಸರ್ ಫಸ್ಟ್ಗೆ ಗುರು ಹಿರಿಯರ ಆಶೀರ್ವಾದ, ಅವ್ರು ನೆನಪು ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ ಅಂತ ಅವರು ಸರ್. ಫಸ್ಟ್ ನಾವೇನಿಲ್ಲ ಸರ್, ಆಕ್ಚುಲಿ ಒಂದು ಕತೆ ಮಾಡಿದ್ರೆ ಒಂದು ಸಿನಿಮಾ ಮಾಡಿದ್ರೆ ಅಷ್ಟೇ. ಜನ ಸಕ್ಸಸ್ ಅಂತ ಹೇಳಿದ್ರೆ ಮಾತ್ರ ನಾವು ಈ ಜಾಗದಲ್ಲಿ ಕುತ್ಕೊಂಡಿದ್ದಕ್ಕೆ ಒಂದು ಸಾರ್ಥಕ. ಬಟ್ ನನಗನ್ಸಿದ ಪಟ್ಟಿಗೆ ಫಸ್ಟ್ ನೀವು ಇಲ್ಲಿರ್ಬೇಕು, ನಾವು ಅಲ್ಲಿರ್ಬೇಕು ಅನ್ನೋದು ಆಸೆ ಸರ್. ಯಾಕಂದ್ರೆ ಫಸ್ಟ್ ನೀವೇ.
Sri manju ಅವರೇ, ಈ ಸಿನಿಮಾ ನೋಡಿ ಥಿಯೇಟರ್ ಆಚೆ ಹೋಗ್ಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ಏನಾಗುತ್ತೆ?
ಹಾ ಸರ್, ಹೇಳಿ ಸರ್. ಸರ್ ಸ್ಕ್ರೀನ್ ನಾನು ಕತೆಗಿಂತ ಜಾಸ್ತಿ ಸ್ಕ್ರೀನ್ ಪ್ಲೇ ಅಲ್ಲಿ ಆಟ ಆಡ್ಕೊಂಡಿದ್ದೀನಿ ಸರ್. ಬಿಗಿನಿಂಗ್ ಏನಿದೆಯೋ ಕತೆನ ಎಂಡಿಂಗ್ ಅಲ್ಲಿ ನಾನು ಹೇಳಿದ್ನಲ್ಲ, ಎಂಡಿಂಗ್ ಅಲ್ಲಿ ಅರ್ಥ ಆಗುತ್ತೆ ನೀಟಾಗಿ ಕತೆ ಅರ್ಥ. ಒಂದ್ಸರಿ ನೋಡಿದ್ರೆ ಅರ್ಥ ಆಗೋದು ಡೌಟ್ ಅನ್ಸುತ್ತೆ ಸರ್ ನನಗೆ. ಯಾಕಂದ್ರೆ ಸ್ಕ್ರೀನ್ ಪ್ಲೇ ತುಂಬಾ ವಿಚಿತ್ರವಾಗಿ ಮಾಡ್ಕೊಂಡಿದ್ದೀನಿ. ಅಂದ್ರೆ ವಿಚಿತ್ರ ಅಂದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಒಂದು ಮಕ್ಕಳಿಂದ ತುಂಬಾ ವಯಸ್ಸಾಗಿರೋ ಗಂಟ ಕುತ್ಕೊಂಡು ನೋಡುವಂತ ಸಿನಿಮಾ.
ನೀವು ಕ್ಲೈಮ್ಯಾಕ್ಸ್ ಇಲ್ಲ ಅಂತ ಹೇಳಿದ್ರಿ.
ಹೌದು ಸರ್.
ನಾನು ಸಿನಿಮಾ ಎಲ್ಲ ನೋಡಿ ಆಚೆ ಬರ್ಬೇಕಾದ್ರೆ ನಾನು ಏನು ಅನ್ಕೋಬಹುದು?
ಸರ್ ನೀವು ಅನ್ಕೊಳ್ಳೋದು ಏನಂದ್ರೆ ಮೆಸೇಜ್ ಅಂದ್ರೆ ಒಂದು ರೈತರ ಬಗ್ಗೆ, ಅನ್ನದಾತರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ನಾವು ಅವ್ರನ್ನ ದೇವರು ಅಂತ ಪೂಜೆ ಮಾಡ್ಬೋದು ಸರ್.
ಅಲ್ಲಿ ಎರಡು ಕ್ಯಾರೆಕ್ಟರ್ ಇದೆ ಸರ್, ಶಿವು ಒಂದು, ಶ್ಯಾಮ್ ಒಂದು ಅಂತ. ಶಿವು ಬಂದು ಅವ್ರ ರೈತರ ಮಗನ ಕ್ಯಾರೆಕ್ಟರ್, ಶ್ಯಾಮ್ ಬಂದ್ಬಿಟ್ಟು ಒಂದು ಮಾಸ್ ಥರ. ಎರಡು ರೋಲು ಪ್ಲೇ ಮಾಡಿದ್ದೀನಿ ಫಸ್ಟ್ ಟೈಮಲ್ಲಿ. ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಎಲ್ಲನೂ ತುಂಬ ಚೆನ್ನಾಗಿದೆ, ಎಲ್ಲ ಕೇಳಿದ್ದೀರಾ. ಮತ್ತು ಟ್ರೈಲರು ಚೆನ್ನಾಗಿ ಬಂದಿದೆ, ನೋಡ್ತಾರೆಲ್ಲ ಒಳ್ಳೆ ಗುಡ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಫಸ್ಟ್ ಫಿಲಮ್ ಒಳ್ಳೇದಾಗಲಿ ಅಂತ ಎಲ್ಲ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸರ್. ಚೆನ್ನಾಗಿ ಬಂದಿದೆ. ನಮಗೆಲ್ಲ ಡೈರೆಕ್ಟ್ರು ಎಲ್ಲ ಸಪೋರ್ಟ್ ಮಾಡೋದು. ಫಸ್ಟ್ ಫಿಲಮ್ ಅಂತ ಅನಿಸ್ಲಿಲ್ಲ ಆ ಥರ, ಪಾಪ ಎಲ್ಲ ಖುದ್ದು ಹೇಳ್ಕೊಟ್ರೆ ಎಲ್ಲ ಹೆಂಗ್ ಮಾಡ್ಬೇಕು ಆಕ್ಟಿಂಗ್ ಎಲ್ಲ ಅಂತ ಅಂದ್ಬಿಟ್ಟು. ಪಾಪ ಸೆಟ್ಗೆಲ್ಲ ಟೈಮ್ ಆನ್ ಟೈಮ್ ಇರ್ಬೇಕು ಸರ್ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡು ಟೈಮ್ ಟು ಟೈಮ್ ಮಾಡಿದ್ದೆ ಸರ್. ಒಂದು ಇದುವರೆಗೂ ಏನು ಅಂತಾರಲ್ಲ ತೊಂದರೆಗಳೇನು ಆಗಿಲ್ಲ, ನೀಟಾಗಿ ನಡ್ಕೊಂಡ್ ಬಂದು ಸರ್. ಶೂಟಿಂಗ್ ಎಲ್ಲ ಮುಗೀತು, ಈಗ ಬ್ಯಾಕ್ಗ್ರೌಂಡ್ ಸ್ಕೋರ್ ನಡೀತಾ ಇದೆ
ಏನು ಬಿಸ್ನೆಸ್ ಮಾಡೋದು ನೀವು?
ಸರ್. ಸಣ್ಣ ಮೊದಲು ನಾವು ವ್ಯವಸಾಯ ಮಾಡ್ಕೊಂಡಿದ್ದೀವಿ ಸರ್. ಈಗ ಗೊತ್ತಲ್ಲ ವ್ಯವಸಾಯ ಈಗ ನಡೀತಾ ಇಲ್ಲ, ಏನಿಲ್ಲ. ಸ್ವಲ್ಪ ರಿಯಲ್ ಎಸ್ಟೇಟಲ್ಲಿ ಇದು ಮಾಡಿಕೊಂಡು ಬಿಸ್ನೆಸ್ ಮಾಡ್ಕೊತಾ ಇದ್ದೀರಿ. ಹಂಗಾಗಿ ನಮ್ಮದು ಯಾವುದೋ ಸ್ವಲ್ಪ ಲಿಟಿಗೇಷನ್ ಲ್ಯಾಂಡ್ ಇತ್ತು, ಕ್ಲಿಯರ್ ಆಯಿತು. ಅದ್ರ ಅಮೌಂಟ್ ಇತ್ತು ತಗೊಂಬಂದು ಇಲ್ಲಿ ಹಾಕಿ ಮಾಡ್ತಾ ಇದ್ದೀನಿ ಸರ್. ಏನೋ ಉದ್ಯಮ ಮಾಡೋಣ, ಬಿಸ್ನೆಸ್ ಮಾಡೋಣ ಅಂತ ಸರ್.
ಇನ್ನೂ ಲ್ಯಾಂಡ್ ಇದೆಯಾ ಬೇರೆ?
ಇದೆ ಸರ್, ಇದೆ. ಬೆಳೆ ಎಲ್ಲ ಹಾಂ
ರಿಲೀಸ್ಗೆಲ್ಲ ಬೇಕಾಗಲ್ಲ.
ಅದಕ್ಕೆ ಬೇಕಲ್ವಾ ಸರ್ ಎಲ್ಲ, ಅದಕ್ಕೆ ಮಾಡ್ಬೋದು ಸರ್, ಮಾಡ್ಬೋದು.
ಹುಷಾರಾಗಿರಿ, ನೋಡ್ಕೊಂಡು ಮಾಡಿ.
Okay sir, thank you sir.
ಹೆಂಗೆ ಆ್ಯಕ್ಟಿಂಗ್ ಏನಾದ್ರು ಕಲ್ತ್ರಾ? ಏನಾದ್ರು ಟ್ರೈನಿಂಗ್
ಇಲ್ಲ, ನಮ್ಮ ದೊಡ್ಡಪ್ಪ ಮತ್ತೆ ನಮ್ಮ ಚಿಕ್ಕಪ್ಪ ಎಲ್ಲ ನಾಟಕ ಮಾಡ್ತಾ ಇದ್ರು ಸರ್. ನಮಗೂ ಕ್ಯೂರಿಯಾಸಿಟಿ ಇತ್ತು, ಮಾಡ್ತಾ ಇದ್ರಲ್ಲ ನಾವು ಮುಂದಕ್ಕೆ ಹೋಗೋಣ ಅಂತ. ಬಟ್ ಈಗ ಎಲ್ಲಿ ಸರ್, ಯಾರು ನೋಡ್ತಾರೆ ಸರ್ ಎಲ್ಲ ಇದೆಲ್ಲ ನೋಡೋದ್ರಲ್ಲ, ಫಿಲಮ್ ಆಲ್ಮೋಸ್ಟ್ ನೋಡೋದು. ನಾಟಕ ಅಷ್ಟು ಇಂಟ್ರೆಸ್ಟ್ ನಮಗೂ ಇರಲಿಲ್ಲ. ಥಿಯೇಟರ್ ಹೋಗೋಣ ಫಿಲಮ್ ಮಾಡೋಣ ಅಂತ ಇತ್ತು, ಬಟ್ ಒಳ್ಳೆ ಆಪರ್ಚುನಿಟಿ ಸಿಕ್ಕಿರಲಿಲ್ಲ. ಮತ್ತೆ ಡೈರೆಕ್ಟರ್ ಪರಿಚಯ ಇರಲಿಲ್ಲ ನಮ್ಗೆ ಯಾರು ಹತ್ರ. ಸ್ವಲ್ಪ ಇವ್ರು ಪರಿಚಯ ಆದ್ರು, ಪರಿಚಯ ಆದ್ಮೇಲೆ ಕತೆ ಎಲ್ಲ ಹೇಳಿದ್ರು, ಬಟ್ ಕ್ಲೈಮ್ಯಾಕ್ಸ್ ಇರಲಿಲ್ಲ. ಅವತ್ತು ವರ್ಷ ಇವತ್ತು ವರ್ಷ ಕ್ಲೈಮ್ಯಾಕ್ಸ್ ಇದುವರೆಗೆ ಹೇಳಿಲ್ಲ ನಮಗೆ. ಸರಿ ಬಿಡಿ ಸರ್, ಆಯ್ತು ಮಾಡೋಣ, ಸ್ವಲ್ಪ ಏನೋ ನಮ್ಮ ಬಜೆಟಲ್ಲಿ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಹೇಳ್ದೆ. ನೀಟಾಗಿ ಎಲ್ಲ ಮುಗಿಸ್ಕೊಟ್ಟಿದ್ದಾರೆ. ತುಂಬ thanks ಅವರು ಶ್ರೀಮಂದಿ ಅವ್ರಿಗೆ. ನಮ್ಮನ್ನ ಫಸ್ಟ್ ಟೈಮ್ ಥೆರಪಿ ಎಲ್ಲ ತೋರಿಸ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಬೇಕು ಸರ್. ನಮ್ಮದು ಬೆಂಗಳೂರು ಪೂರ್ವ ತಾಲೂಕು, KR Puram sir. ಹ್ಞೂ, thank you sir.
ಒಳ್ಳೇದಾಗ್ಲಿ ಕುಮಾರ್ ಅವರೇ. ಇನ್ನು ಶಾರ್ಟ್ ಫಿಲ್ಮ್ಸ್ ಕೆಲವೊಂದಷ್ಟು ಮಾಡಿದ್ದಾರೆ ಮಾಡಲಿಂಗ್ ಇಂಡಸ್ಟ್ರಿ ಅವರು.
ನಮಸ್ತೆ ಎಲ್ಲರಿಗೂ. ಇಲ್ಲಿ ಬಂದಿರೋ ಎಲ್ಲ ದೊಡ್ಡವ್ರಿಗೆ, ಹಿರಿಯರಿಗೆ ಎಲ್ಲರಿಗೂ ನನ್ನಿಂದ ನಮಸ್ತೆ. ಆ್ಯಂಡ್ ನನಗೆ ಈ ಮೂವಿ ಸಿಕ್ಕಿದ್ದು ಫಸ್ಟ್ ನನಗೆ Sri Manju ಸರ್ ಕಾಲ್ ಮಾಡಿದರು ಒಂದು ದಿವಸ, ಮೇಡಮ್ ಹಿಂಗೆ ಬನ್ನಿ, ಒಂದು ಮೂವಿ ಇದೆ, ಮಾಡಬೇಕು, ಮಾತಾಡೋಣ ಅಂತ ಹೇಳ್ಬಿಟ್ಟು. ಸೊ ಆವಾಗಲೇ ನಾನು ಬಂದು ಅವರೆಲ್ಲ ನೋಡಿ, ಇವರು ಸರ್, ಪ್ರೊಡ್ಯೂಸರ್ ಕುಮಾರ್ ಸರ್, ಆಮೇಲೆ ಗುರುಮೂರ್ತಿ ಸರ್ ಎಲ್ಲರೂ ನನ್ನ ನೋಡ್ಬಿಟ್ಟು, ಸೊ ಇವ್ರು ಈ ಪಾತ್ರಕ್ಕೆ ಸೂಟ್ ಆಗ್ತಾರೆ, ಚೆನ್ನಾಗಿ ಆಗ್ತಾರೆ, ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸೊ ನನಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. So thank you so much sir, ನನಗೊಂದು ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Shri Manju sir, thank you so much sir. So ನನಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನಗೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಆ್ಯಂಡ್ ಇದು ಟೀಮ್ ಕೂಡ ತುಂಬ ಒಳ್ಳೇದಿದೆ. ಎಲ್ಲರೂ ನಂಗೆ ಚೆನ್ನಾಗಿ ಸಪೋರ್ಟ್ ಮಾಡಿದರು. ಎಲ್ಲರೂ ನಂಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. I am blessed to have this team. Thank you so much sir. Actually ಇದು ಮೊದಲನೇ ಸಿನಿಮಾ ನಂದು. ಹೌದು.
ಟ್ರೈನಿಂಗ್ ಅಂತ ಏನಾದ್ರು
ಟ್ರೈನಿಂಗ್ ಅಂತ ಏನಿಲ್ಲ ಸರ್, Sri Manju ಸರ್ ನನಗೆ ಸ್ವಲ್ಪ ಟ್ರೈನಿಂಗ್ ಮಾಡಿದ್ದಾರೆ ಅಷ್ಟೇ. ಹಾಂ
ಏನಾಗಿರುತ್ತೆ ನಿಮ್ಮ ಪಾತ್ರ?
ಹಾಂ ಸರ್.
ಏನು ನಿಮ್ಮ ಕ್ಯಾರೆಕ್ಟರ್ ಏನಾಗಿರುತ್ತೆ?
ಸರ್, ಹೀರೋಯಿನ್
ಹೀರೋಯಿನ್ ಏನು ಮಾಡ್ತಾರೆ?
ಪಾರ್ವತಿ, ಒಂದು ಹಳ್ಳಿ ಹುಡುಗಿ, ಆ್ಯಂಡ್ ಹೀರೋಗೆ ಅತ್ತೆ ಮಗಳು.
ಡ್ಯೂಯಲ್ ಶೇಡ್ ಇದೆಯಾ ಅಥವಾ ಸಿಂಗಲ್ ಶೇಡಾ?
Single shade, single shade.
ನಾವು ಇಲ್ಲಿ ಇದ್ರ ಮೇಲೆ ಬಂದಿರೋದು. ನನಗೆ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದೀರಿ, ನಾನು ಮಾಡಿದ್ದೀನಿ ಸರ್.
ಅಷ್ಟೇ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ಸರ್. ಇದು ಎರಡನೇ ಸಿನಿಮಾ ಸರ್. ಇದಕ್ಕೆ ಮುಂಚೆ ಶ್ರೀ ವೆಂಕಟಾಪುರ ಮೂವಿ, ಅದು ಇನ್ನೂ ರಿಲೀಸ್ ಆಗಿಲ್ಲ, ಆಗುತ್ತೆ ಸರ್. ಇದು ಎರಡನೇ ಮೂವಿ. ಹಾಂ ಸರ್, ಹಾಂ ಸರ್. ಮಂಜು ಸರ್ಗೆ ತುಂಬ thank you, thank you so much. ಇಲ್ಲಿ ಬಂದಿರೋರು ಎಲ್ಲರಿಗೂ ಧನ್ಯವಾದಗಳು.
ಮೇಡಮ್ ಅವರು ಇನ್ನೊಂದು ಸಿನಿಮಾ.
ಕಲ್ಲು ನಂದು ನನ್ನ ಮಗಂದಿಬ್ಬರದೆ. ಪ್ರೊಡ್ಯೂಸರ್ ನಾನೇ ಸರ್. ಆ್ಯಕ್ಟಿಂಗ್ ಮಾಡಬೇಕು, ಮುಹೂರ್ತ ಆಗಿದೆ, ನೆಕ್ಸ್ಟ್ ಮಂತಲ್ಲಿ ಶೂಟಿಂಗ್ ನಡೀತದೆ ಸರ್. Thank you sir.
ಒಳ್ಳೆಯದಾಗಲಿ ಸಂಗೀತ. ಇನ್ನು
ಇರತಕ್ಕಂಥ ಮಾಧ್ಯಮದವರಿಗೆ ನನ್ನ ಹೃದಯಪೂರ್ವದ ವಂದನೆಗಳು. ಮತ್ತೆ ಇಲ್ಲಿ ಸೇರಿರೋ ಎಲ್ರಿಗೂ ನನ್ನ ವಂದನೆಗಳು. ಈ ಚಿತ್ರದಲ್ಲಿ ಒಂದು ಸಣ್ಣ ವಿಲ್ಲನ್ ಮಾಡ್ತೀನಿ. ಸೊ ಅದರಲ್ಲಿ ಮಂಜು ಸರ್ ಕೊಟ್ಟಿದ್ದಕ್ಕೆ ತುಂಬ thanks, ಮತ್ತು ಹೀರೋ ಸರ್ಗೂ thanks, ಹೀರೋಯಿನ್ಗೂ thanks. ಮತ್ತು ಇದರಲ್ಲಿ ಯಾರಾದರೂ ನಟನೆ ಮಾಡಿದರೆ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಒಳ್ಳೇದಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಸಿನಿಮಾ ಯಶಸ್ವಿ ಆಗಲಿ ಅಂತ ಅವ್ರಿಗೆ ಹಾರೈಸ್ತೀನಿ. Thank you.
ಸ್ನೇಹಿತರಿಗೆಲ್ಲರಿಗೂ ಹಾಗೆ ಮಾಧ್ಯಮಿಕರೆಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೂತಿರೋ ಎಲ್ಲ ಸ್ನೇಹಿತರು ಹಾಗೂ ಕಲಾವಿದರು ಎಲ್ಲರಿಗೂ ದೊಡ್ಡ ನಮಸ್ಕಾರ. ಮಂಜು ಸಾರು ಈ ಸಿನಿಮಾದಲ್ಲಿ ಒಂದು ಪಾತ್ರ ಇದೆ, ಮಾಡಬೇಕು ಅಂತ ಹೇಳಿದರು. ಖಂಡಿತ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಸರಿ, ಅವ್ರ ಜೊತೆ ಇದು ಫಸ್ಟ್ ಟೈಮ್ ನಾನು ಶೇರ್ ಮಾಡ್ಕೊತಾ ಇರೋದು. ತುಂಬ ವಿಭಿನ್ನ ರೀತಿಯಲ್ಲಿ ಅಭಿನಯ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಒಂದು ರಿಯಲ್ ಎಸ್ಟೇಟ್ ಪಾತ್ರ. ಆದರೆ ನಾನು 70-80 ಪಿಕ್ಚರ್ಲಿ ಬರೀ ಖಳನಾಯಕನಾಗೆ ಅಭಿನಯ ಮಾಡಿದ್ದೆ. ಈ ಚಿತ್ರದಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ತುಂಬ ಅನುಭವ ಆಯಿತು. ಮತ್ತು ನಮ್ಮ ಗುರುಮೂರ್ತಿ ಆಗಿರ್ಬೋದು, ಮತ್ತು ಕುಮಾರ್ ಅವರಾಗಿರ್ಬೋದು, ನಿರ್ಮಾಪಕರು ತುಂಬ ಟೈಮ್ ಸಹಾಯ ಮಾಡಿದ್ರು. ಆಮೇಲೆ ಪ್ರೊಡ್ಯೂಸರ್ ಅಂತ ಅವ್ರ ಭಾವನೆನೇ ಇಲ್ಲ. ಶೂಟಿಂಗ್ ಮಾಡ್ಬೇಕಾದ್ರೆ ಎಷ್ಟು ಫ್ರೀಯಾಗಿ ಎಲ್ಲರಿಗೂ ಅನುಕೂಲ ಮಾಡ್ಕೊಡ್ತಾರೆ. ಊಟ ಆಗಲಿ ತಿಂಡಿ ಆಗಲಿ ಪ್ರತಿಯೊಂದು ಟೈಮ್ ಟೈಮ್ ತಂದ್ಕೊಡೋರು. ಮಂಜು ಸರ್ ಅಂತೂ ಲೀಲಾಜಾಲವಾಗಿ ಅಭಿನಯ ಮಾಡಿಸ್ಬಿಟ್ರು. ಅಂದ್ರೆ ಏನು ಡೈಲಾಗ್ ಅಲ್ಲಿ ಅವರು ಬೇರೆ ಪಿಕ್ಚರ್ ತರ ಸ್ಟ್ರಿಕ್ಟೇ ಇಲ್ಲ ಅವ್ರೆ. ಅವರು ಬಹಳ ತುಂಬಾ ಈಸಿಯಾಗಿ ಹೇಳ್ಕೊಡ್ತಾ ಇದ್ರು. ಆಮೇಲೆ ಎಲ್ಲ ಹಳ್ಳಿನ ಸೊಗಡಲ್ಲಿ ಚಿತ್ರೀಕರಣ ಮಾಡಿದ್ರು. ಒಟ್ಟಲ್ಲಿ ಒಂದು ದೊಡ್ಡ ಅವಿಭಾಜ್ಯ ಕುಟುಂಬ ಅಂತ ಹೇಳ್ಬೋದು. ಈ ಸಿನಿಮಾದೆಲ್ಲ ಸೇರಿ ಅಭಿನಯ ಮಾಡಿದ್ದೀವಿ. ನಿಮ್ಗಳೆಲ್ಲ ಆಶೀರ್ವಾದ ಬೇಕು, ಪ್ರೀತಿ ಇರಲಿ, ಕನ್ನಡ ಉಳಿಸಿ, ಕಲಾವಿದರನ್ನ ಬೆಳೆಸಿ, ನಮ್ಮಂತ ಬಡ ಕಲಾವಿದರ ಹರಿಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
So sweet, thank you sir. ಇನ್ನು.